ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಮಂಡ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನಾ ವತಿಯಿಂದ ಪೋಷಣ್ ಅಭಿಯಾನ ಯೋಜನೆಯಡಿ ಮೇಲ್ವಿಚಾರಕಿಯರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಣೆ ಕಾರ್ಯಕ್ರಮವನ್ನು ಮಂಡ್ಯದ ಬಾಲಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮವನ್ನು ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಉದ್ಘಾಟಿಸಿದರು ನಂತರ ಮಾತನಾಡಿದ ಅವರು ತಂದೆ ತಾಯಂದಿರು ಮಕ್ಕಳನ್ನು ನಿಮ್ಮ ಬಳಿ ಬಿಟ್ಟ ತಕ್ಷಣ ಆ ಮಕ್ಕಳ ಜವಾಬ್ದಾರಿ ತೆಗೆದುಕೊಂಡು ಪಾಲನೆ ಮಾಡುತ್ತೀರಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಕಮಿಟಿಯಲ್ಲಿ ನಾನು ಕೂಡ ಒಬ್ಬ ಸದಸ್ಯನಾಗಿದ್ದೇನೆ ಅಂಗನವಾಡಿ ಮೇಲ್ವಿಚಾರಕಿಯರು ಹಾಗೂ ಅಂಗನವಾಡಿ ಕಾರ್ಯಕರ್ತರಾದ ನೀವು ನಮ್ಮ ಕಮಿಟಿ ಮುಂದೆ ಇಟ್ಟಿದ್ದ ಹದಿನೈದು ಬೇಡಿಕೆಗಳನ್ನು ಸರ್ಕಾರಕ್ಕೆ ತಲುಪಿಸುವಲ್ಲಿ ಕೆಲಸ ಮಾಡಿದ್ದೇನೆ ಆ ಬೇರಿಕೆಗಳಲ್ಲಿ ಒಂದು ನೆರವೇರಿದರೆ ನಿಮ್ಮ ಎಲ್ಲಾ ಬೇಡಿಕೆಗಳು ಪೂರ್ಣವಾಗಿ ನೀವು ಕೆಲಸ ಮಾಡಬಹುದು ನೀವು ಕೇಳಿರುವ ಹಾಗೆ ನಿಮ್ಮನ್ನು ಸಹ ಶಿಕ್ಷಕರ ಹಾಗೆ ಗುರುತಿಸುವ ಕೆಲಸ ಮಾಡುತ್ತೇವೆ ನಮ್ಮ ಸರ್ಕಾರ ನಿಮ್ಮನ್ನು ಕೂಡ ಶಿಕ್ಷಕರಾಗಿ ಮಾಡುವ ಭರವಸೆ ಕೊಟ್ಟಿದೆ ನಿಮಗೆ ನೀಡುತ್ತಿರುವ ಮೊಬೈಲ್ ಬಳಸಿ ಸರ್ಕಾರದ ಕಾರ್ಯಕ್ರಮಗಳು ಹಾಗೂ ಮಕ್ಕಳ ಪೋಷಣೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಬೇಕು ಎಂದು ಸರ್ಕಾರ ಉಚಿತವಾಗಿ ಮೊಬೈಲ್ ನೀಡುತ್ತಿದೆ ನಿಮ್ಮ ಸೇವೆ ಸಮಾಜದಲ್ಲಿ ಇನ್ನೂ ಉನ್ನತವಾಗಿ ಇರಲಿ ಎಂದು ಆಶಿಸುತ್ತೇನೆ ಎಂದು ತಿಳಿಸಿದರು ಅವ್ರನ್ನ ಪೋಷಣೆ ಮಾಡುವಂಥ ಜವಾಬ್ದಾರಿಯನ್ನು ತಗೊಂಡು ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಇವತ್ತು ಅವರು ಕೂಡ ಎಲ್ಲೂ ಕುಂದುಬರದ ಹಾಗೆ ಕೆಲಸಗಳನ್ನು ಮಾಡ್ತಾ ಇದ್ವಿ ಅದಕ್ಕೆ ನಿಮಗೆ ನಿಮ್ಗೆ ನಾವು ನಿಮ್ಮನ್ನು ಅಭಿನಂದಿಸ್ತೀವಿ ಅದೇ ರೀತಿ ನಿಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ ಅಂತೇಳಿದ್ರೆ ನಾನು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಏನು ಕಮಿಟಿ ಇದೆ ಅದಕ್ಕೆ ಮೆಂಬರು ಕಳೆದ ವಾರ ತಾನೇ ನಿಮ್ಮದು ಹದಿನೈದು ಬೇಡಿಕೆಗಳ ವಿಚಾರ ನಮ್ಮ ಕಮಿಟಿ ಮುಂದೆ ಬಂದಿತ್ತು ನಿಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಇದ್ದರು ನೀವೇನು ನಮ್ಮನ್ನು ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತ ಕೇಳ್ತಾ ಇದ್ದರೆ ಅದನ್ನು ನಾನು ಗುರುತಿಸಿದ್ರೆ ನಿಮ್ಮ ಹದಿನಾಲ್ಕು ಸಮಸ್ಯೆಗಳು ರೀತಿ ಅಂತೇಳಿ ನಾವು ನಮ್ಮ ಕಮಿಟಿಯಿಂದ ಸರ್ಕಾರಕ್ಕೆ ಇವ್ರನ್ನ ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತೇಳಿ ತುರ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕಮಿಟಿಯಿಂದ ಕಳಿಸಿದ್ದೀವಿ ಅದು ಸರ್ಕಾರಕ್ಕೆ ಹೋಗಿದೆ ಇವೆಲ್ಲ ಅಧಿಕಾರಿಗಳು ಕೂಡ ಆಯಿತು ಅದನ್ನು ಮಾಡೋಣ ಅಂತೇಳಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ ಅಡಿಷನಲ್ ಸೆಕ್ರೆಟರಿ ನಮ್ಮ ಪ್ರಕಾಶ್ ಅವರು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ ಈಗ ಸರ್ಕಾರ ಕಂತ ಹೋಗಿರೋದ್ರಿಂದ ಅದು ಕ್ಯಾಬಿನೆಟ್ ಅಲ್ಲಿ ಬಂದು ನಿಮ್ಮನ್ನು ಶೀಘ್ರದಲ್ಲೇ ಶಿಕ್ಷಕರನ್ನಾಗಿ ಘೋಷಣೆ ಮಾಡುವಂಥ ದಿನ ಹತ್ತಿರದಲ್ಲೇ ಇದೆ ನಮ್ಮ ಸರ್ಕಾರ ಅದನ್ನು ಮಾಡುತ್ತೆ ಕಾರ್ಯಕರ್ತೆಯರು ಅಂತ ಕರಿತಾ ಇದ್ದರು ಇನ್ಮೇಲೆ ನಿಮ್ಮನ್ನು ಕೂಡ ಸಮಾನ ಶಿಕ್ಷಕರ ರೀತಿಯಲ್ಲಿ ಗುರುತಿಸಬೇಕು ಅಂತೇಳಿ ಸರ್ಕಾರ ಕಾಣ್ತಾ ಇವತ್ತು ನಿಮಗೆ ಮೊಬೈಲನ್ನು ವಿತರಣೆ ಮಾಡ್ತಾ ಇರೋದು ನೀವು

ಚಂದ್ರು ಮಾಜಿ ನಗರಸಭಾ ಸದಸ್ಯರಾದ ಶಿವಪ್ರಕಾಶ್ ಬಾಬು ಶಂಕರೇಗೌಡ ಮಾಜಿ ನಗರಸಭಾ ಸದಸ್ಯರು ಅನಿಲ್ ಕುಮಾರ್ ಉಪಸ್ಥಿತರಿದ್ದರು